ಬಾಳೆನ ಬಗದಾಕಿ ತೆಂಗನ ತೇಲ್ಸಾಕಿ ಅಂತ ಹೇಳ್ತಿದ್ರು. ಅದಾದ್ಮೇಲೆ ಒಂದ್ ಎರಡ್ ಸರಿ ಜೀವಾಮೃತ ಕೊಟ್ವಿ, ಅದು ಬಿಟ್ಟು ಬೇರೆ ಇನ್ನೇನು ಕೊಟ್ಟಿಲ್ಲ. ಈ ಎರಡನೇ ಸರಿ ಕಟಾವಾಗಕ್ಕೆ ಬಂದಿರೋಂತ ಗೊನೆ ಇದು. ನೀವು ಈ ತರಗ್ ಕೊಯ್ಯೋ ಅವಶ್ಯಕತೆ ಇಲ್ಲ, ಅದ್ ಅದ್ ಯಾವ್ದು ಸುಮ್ನೆ ಅಂತೂ ಬಿಟ್ಕೊಂಡಿಲ್ಲ. ಈಗ ಪ್ರಕೃತಿ ಏನೇ ಪ್ರಕೃತಿಯಲ್ಲಿ ಏನೇ ಒಂದು ಬದಲಾವಣೆ ಆದ್ರೂ ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ. ಹಾಗೆ ಈ ತರಗಿಗೂ ಒಂದು ಕಾರಣ ಇದೆ. ತುಂಬಾ ಯೂಟ್ಯೂಬ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ನೋಡ್ತಿರ್ತೀರಿ ನೀವು, ತೋಟ ತುಂಬಾ ಕ್ಲೀನ್ ಆಗಿರುತ್ತೆ, ಗೊನೆ ಕಡಿಯಕ್ ಬರ್ತಾನೆ ಅವನು, ಇಷ್ಟುದ್ದ ಲಾಂಗ್ ಹಿಡ್ಕೊಂಡ್ ಬರ್ತಾನೆ, ಹಿಡ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಕಚ್ಚ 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 ಅಂತ ಎರಡ್ ಮೂರ್ ಸತಿ ಕಡಿತಾನೆ, ಅದು ಬಗ್ಗುತ್ತೆ. ಅದನ್ನ ಹಿಡ್ಕೊಂಡ್ಬಿಟ್ಟು ಕಡ್ದ್ಬಿಟ್ಟು ಹೆಗಲ ಮೇಲೆ ಹಾಕೊಂಡ್ಬಿಟ್ಟು ಒಳ್ಳೆ ಶೌರ್ಯ ತೋರ್ಸೋದಕ್ಕೆ ಮೂರ್ ನಾಲ್ಕು ತುಂಡ ಕತ್ತರ್ಸಾಕ್ಬಿಡ್ತಾನೆ. ನೀವು ಹಂಗ್ ಮೂರ್ ನಾಲ್ಕು ತುಂಡ ಕತ್ತರ್ಸಾಕ್ತಾರಲ್ಲ, ಅದು ನೋಡ್ಬಿಟ್ಟು ನೀವು ಅದೇ ತರ ಕತ್ಸಿದ್ರಿ ಅಂತ ಅನ್ಕೊಂಡ್ರೆ ನೀವು ಬಾಳೆ ಗೊನೆ ಕಟ್ ಮಾಡಿ ಬಾಳೆ ಗಿಡ ಮಾತ್ರ ಕಟ್ ಮಾಡ್ತಾ ಇಲ್ಲ, ನೀವು ಅದ್ರ ಜೊತೆ ನಿಮ್ ಜಾಬ್ನು ಕಟ್ ಮಾಡ್ಕೊಂತ ಇದೀರಾ ಅಂತ. ಬಾಳೆ ಬೆಳೆನ ನಾವ್ ಯಾಕಿಷ್ಟು ಕಷ್ಟದ ಬೆಳೆ ಮಾಡ್ಕೊಂಡ್ವಿ ಅಂತ ಒಂದ್ಸರಿ ಯೋಚನೆ ಮಾಡ್ಬೇಕಾಗುತ್ತೆ. ನಮ್ ಹಿರಿಕರೆಲ್ಲ ಹೇಳಿದ್ದೇನೋ, ಬಾಳೆನ ಬಗದಾಕಿ ತೆಂಗನ ತೇಲ್ಸಾಕಿ ಅಂತ ಹೇಳ್ತಿದ್ರು. ಆದ್ರೆ ನಾವೇನ್ ಮಾಡಿದೀವಿ ಈಗ ಅಂತಂದ್ರೆ, ಎಲ್ಲದನ್ನು ವೈಜ್ಞಾನಿಕವಾಗಿ ಬೆಳೆಯೋದು ಅಂತ ಅನ್ಕೊಂಡು ಹೋಗಿ ಸುಲಭವಾದ ಬೆಳೆನೂ ನಾವು ತುಂಬಾ ಕಷ್ಟ ಮಾಡ್ಕೊಂಡಿದ್ದೀವಿ ಬಾಳೆ ವಿಚಾರದಲ್ಲಿ. ಬೇರೆ ವಿಚಾರದಲ್ಲಿ ಮಾತಾಡೋಣ, ಆದ್ರೆ ಬಾಳೆ ವಿಚಾರದಲ್ಲಿ ತುಂಬಾ ಸುಲಭವಾದ ಬೆಳೆನೂ ತುಂಬಾ ಕಷ್ಟ ಮಾಡ್ಕೊಂಡಿದ್ವಿ ನಾವು. ನನಗನ್ಸ್ದಂಗೆ ಬಾಳೆಗೆ ಮುಖ್ಯವಾಗಿ ಬೇಕಾಗಿರೋದೇನಪ್ಪಾ ಅಂದ್ರೆ ಫಲವತ್ತಾದ ಭೂಮಿ. ಫಲವತ್ತಾದ ಭೂಮಿ ಬೇಕು ಅಂತಂದ್ರೆ ನಾವ್ ಎಲ್ಲಿಂದನೋ ಕೆಮಿಕಲ್ ಫರ್ಟಿಲೈಸರ್ ಇಲ್ಲ ಕಳೆನಾಶಕನೋ ಪೀಡನಾಶಕನೋ ಇದು ಯಾವ್ದನ್ನ ಬಳಸ್ಬಿಟ್ಟು ನಾವು ಬೆಳೆ ನೆಲನ ಫಲವತ್ತು ಮಾಡೋದಕ್ಕಾಗಲ್ಲ. ನಮ್ಮ ಹತ್ರನೇ ಇರೋದು ಏನು ಕೃಷಿಲಿ ಈ ದನ ಕರುಗಳು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ತುಂಬಾ ಜನ ನಾವು ಯುವ ರೈತರು ಮರಿತಾ ಇದ್ದೀವಿ. ಆ ಹಾಗಾಗಿ ಅದಕ್ಕೆಲ್ಲ ಅದಕ್ಕೂ ಅದೆಲ್ಲದು ಇದಕ್ಕೆ ಕಾರಣ ಅಂತ ಅನ್ಸುತ್ತೆ. ನೋಡಿ, ನಾವು ಇದನ್ನ ಸುಮಾರು ಒಂದು ಮೂರು ವರ್ಷದ ಹಿಂದೆ ನಾಟಿ ಮಾಡಿದ್ದು ಈ ಬಾಳೆನ, ಮೂರು ವರ್ಷದ ಹಿಂದೆ ನಾಟಿ ಮಾಡಿದ್ದು. ನಾವು ನಾಟಿ ಮಾಡ್ಬೇಕಾದ್ರೆ ಏನ್ ಮಾಡಿದ್ವಪ್ಪ ಅಂತಂದ್ರೆ ತಿಪ್ಪೆ ಗೊಬ್ಬರ ಹಾಕಿದ್ವಿ. ತಿಪ್ಪೆ ಗೊಬ್ಬರ ಬಿಟ್ಟು ಮತ್ತೆ ಬೇರೆ ಇನ್ನೇನು ಹಾಕಿರ್ಲಿಲ್ಲ, ಸ್ವಲ್ಪ ಬೇವಿನ ಹಿಂಡಿ ತಿಪ್ಪೆ ಗೊಬ್ಬರ ಆ ಪ್ರತಿ ಗುಂಡಿಗೆ ಹಾಕ್ಬಿಟ್ಟು ಆ ನಾಟಿ ಮಾಡಿದ್ವಿ. ನಾಟಿ ಮಾಡಿದ ಫಸ್ಟ್ ಟೈಮ್ ಏನ್ ಮಾಡಿದ್ವಿ, ಫಸ್ಟ್ ಸ್ವಲ್ಪ ಕೆಳಗಡೆ ನಾಟಿ ಮಾಡಾದ್ಮೇಲೆ ಸ್ವಲ್ಪ ಒಂದ್ ಅರ್ಧ ಅಡಿ ಕೆಳಗಡೆನೆ ಇತ್ತು ಗಿಡ. ಆ ಅರ್ಧ ಅಡಿ ಏನಕ್ಕೆ ಬಿಟ್ಕೊಂಡಿದ್ವಿ ಅಂದ್ರೆ ಸ್ವಲ್ಪ ಗಿಡ ದೊಡ್ಡದಾದ್ಮೇಲೆ ಮತ್ತೆ ಇನ್ನೊಂದ್ಸರಿ ಕೊಟ್ಟಿಗೆ ಗೊಬ್ಬರ ಕೊಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕೋದು, ಕೆಂಪು ಕೆಂಪು ಮಣ್ಣು ಹಾಕೋದು ಅಂತ ಅಂದ್ಬಿಟ್ಟು ನಾವು ಬಿಟ್ಕೊಂಡಿದ್ವಿ. ಅದೊಂದು ಹಾಕಿದ್ವಿ ಅಷ್ಟೇ, ಅದು ಬಿಟ್ರೆ ಬೇರೆ ಇನ್ನೇನು ಮಾಡ್ಲಿಲ್ಲ. ಸುಮಾರು ಅದಾದ್ಮೇಲೆ ಇಲ್ಲಿ ಸ್ವಲ್ಪ ಒಂದು ಹಳ್ಳ ಹರಿದ್ಬಿಟ್ಟು ಒಂದ್ ಐದಾರು ತಿಂಗಳು ನೀರ್ ನಿಂತ್ಕೊಂಡು ತುಂಬಾ ಬೆಳೆ ಸ್ವಲ್ಪ ವೀಕ್ ಆಯ್ತು, ಗ್ರೋತ್ ಆಗ್ಲಿಲ್ಲ. ಆ ಕೆಳಗಡೆ ಸ್ವಲ್ಪ ಇರೋದೆಲ್ಲ ನೀರಲ್ಲಿ ಮುಳುಗ್ಬಿಟ್ಟು ಹೋಯ್ತು. ಆದ್ರೂನು ನಾವು ಮತ್ತೆ ಅದಾದ್ಮೇಲೆ ಅದನ್ನ ಚೇತರಿಸ್ಕೊಳಕ್ಕೆ ಒಂದ್ ಆರ್ ತಿಂಗಳು ಏಳು ತಿಂಗಳು ಆದ್ಮೇಲೆ ಏಳು ತಿಂಗಳು ಆರರಿಂದ ಏಳು ತಿಂಗಳು ಕಂಟಿನ್ಯೂ ನೀರ್ ನಿಂತಿತ್ತು. ಆದ್ರೆ ಈ ಸ್ವಲ್ಪ ದಿಬ್ಬದಲ್ಲಿರೋ ಬಾಳೆ ಸ್ವಲ್ಪ ಉಳ್ಕೊಂಡಿತ್ತು. ನಾವ್ ಅದನ್ನ ಮತ್ತೆ ಅದನ್ನ ಚೇತರಿಕೆ ಮಾಡೋದಕ್ಕೆ ಏನ್ ಮಾಡಿದ್ವಿ ಅಂತಂದ್ರೆ ಸ್ಲರಿ ಕೊಟ್ವಿ, ಸ್ಲರಿ ಕೊಟ್ವಿ. ಅದಾದ್ಮೇಲೆ ಒಂದ್ ಎರಡ್ ಸರಿ ಜೀವಾಮೃತ ಕೊಟ್ವಿ. ಅದು ಬಿಟ್ಟು ಬೇರೆ ಇನ್ನೇನು ಕೊಟ್ಟಿಲ್ಲ. ಈ ಇದು ಈಗ ನಾವು ಬಂದಿರೋ ಗೊನೆ ಏನಿದೆ ನೀವು ನೋಡ್ತಿರ್ಬೋದು, ಈ ಗೊನೆ ಎಲ್ಲ ನಾವು ಎರಡನೇ ಸರಿ ಕಟಾವ್ ಮಾಡ್ತಿರೋ ಗೊನೆ ಇದು. ಫಸ್ಟ್ನೇ ಸರಿ ಬಂದಿದ್ದು ಗೊನೆ ಎಲ್ಲ ಒಂದ್ ಎಂಟು ಕೆಜಿ ಆ ಇಷ್ಟ ಅವರೇಜಿಗಿತ್ತು. ನೀವು ನೋಡ್ತಾ ಇದಾರಲ್ಲ, ಇದೆಲ್ಲ ಎರಡನೇ ಸರಿ ಕಟಾವ್ ಆಗಕ್ಕೆ ಬಂದಿರೋಂತ ಗೊನೆ ಇದು. ನೀವು ನೋಡಿ ಇಲ್ಲಿ ನಮ್ಮ ಬಾಳೆ ಗಿಡದ ಸ್ಟಮ್ ನೋಡಿದ್ರೆ ನೀವು ನೋಡಿ ಎಷ್ಟ್ ಸೈಜ್ ಇದೆ ಅಂತಂದ್ರೆ ನೀವೇ ನೋಡ್ಬೋದು ಸ್ಟಮ್ನ. ಇಷ್ಟ್ ಸೈಜ್ ಬಂದಿದೆ ಅಂತಂದ್ರೆ ಇದಕ್ಕೊಂದು ಪ್ರಮುಖವಾದ ಕಾರಣ ಏನಪ್ಪಾ ಅಂತಂದ್ರೆ ನಾವು ಬಾಳೆಗೊನೆನ ಕಟಾವ್ ಮಾಡೋ ರೀತಿ. ನಾವು ಬಾಳೆಗೊನೆನ ಕಟಾವ್ ಮಾಡೋ ರೀತಿಲಿ ಇದೆಲ್ಲದನ್ನು ಆ ಸುಧಾರಿಸ್ಬೋದು. ಆಮೇಲೆ ನೋಡಿ, ಕೆಲವರೆಲ್ಲ ಏನ್ ಮಾಡ್ತಾರೆ, ತುಂಬಾ ಜನ ರೈತರು ಫರ್ಟಿಲೈಸರ್ ತುಂಬಾ ಕೊಟ್ಟಷ್ಟು ಬೇಗ ಬರುತ್ತೆ, ಮತ್ತೆ ಅಷ್ಟೇ ಬೇಗ ನಿಮ್ ನೆಲನೂ ಹಾಳಾಗುತ್ತೆ. ಅದು ನೀವು ನೆನಪ ಇಟ್ಕೋಬೇಕಾದ ವಿಷಯ. ಏನಾಗುತ್ತೆ, ಬಾಳೆಗೆ ನಾವು ಕರೆಕ್ಟಾಗಿ ಏನ್ ಫಲವತ್ತಾದ ಭೂಮಿ ಇದ್ರೆ ಸಾಕು, ಅದ್ರ ಜೊತೆಲಿ ಕರೆಕ್ಟಾಗಿ ನಾವು ನೀರನ್ನು ಪೂರೈಕೆ ಮಾಡಿದ್ರೆ ಸಾಕು, ಬೇರೆ ಇನ್ನೇನು ಬೇಕಾಗಲ್ಲ. ಬಟ್ ನಾವು ತುಂಬಾ ಕಷ್ಟದ ಬೆಳೆ ಮಾಡ್ಕೊಂತ ಇದೀವಿ. ಬಾಳೆಲಿ ನೆಲ ಫಲವತ್ತಾಗಿತ್ತು ಅಂತಂದ್ರೆ ಅಂತದ್ ಯಾವ್ದೋ ರೋಗಗಳು ಬರಲ್ಲ. ಈಗ ಒಬ್ಬ ಆರೋಗ್ಯವಾದ ಮನುಷ್ಯ ಅಂತಂದ್ರೆ ಅವನ ಆರೋಗ್ಯ ಚೆನ್ನಾಗಿತ್ತು ಅಂತಂದ್ರೆ ಅವನಿಗೆ ಯಾವ್ದು ಕಾಯಿಲೆ ಬರಲ್ಲ. ಅವನಿಗೆ ಏನ್ ಬೇಕು, ಅವನ ಆಹಾರ ಪದ್ಧತಿ ಚೆನ್ನಾಗಿತ್ತು ಅಂದ್ರೆ ಎಷ್ಟೋ ಕಾಯಿಲೆಗಳು ಬರೋದೇ ಇಲ್ಲ. ಹಾಗೆ ಬಾಳೆಲೂ ಅಷ್ಟೇ, ಬಾಳೆಲೂ ನಮಗೆ ಯಾವ್ದೋ ನೆಲ ಫಲವತ್ತಾಗಿತ್ತು ಅಂತಂದ್ರೆ ಏನು ನಮ್ ಬೆಳೆಗೆ ಏನ್ ನ್ಯೂಟ್ರಿಯೆಂಟ್ ಬೇಕು ಪ್ರತಿಯೊಂದು ಮೈಕ್ರೋ ನ್ಯೂಟ್ರಿಯೆಂಟ್, ಮ್ಯಾಕ್ರೋ ನ್ಯೂಟ್ರಿಯೆಂಟ್ ಎಲ್ಲದೂ ಸಿಕ್ತಿತ್ತು ಅಂತಂದ್ರೆ ಖಂಡಿತವಾಗೂ ಯಾವ್ದು ರೋ- ಯಾವುದೇ ರೋಗ ಬರಲ್ಲ. ಈಗ ಉದಾಹರಣೆಗೆ ನೋಡಿ, ನಮ್ ಬಾಳೆಲಿ ಇಲ್ಲಿವರೆಗೂ ನಮ್ಗೆ ಯಾವ್ದೇ ರೋಗ ಕಾಣಿಸಿಲ್ಲ. ನಾವೀಗ ಆಲ್ರೆಡಿ ಎರಡನೇ ಕಟಾವ್ ಮಾಡ್ತಾ ಇದೀವಿ. ಬಾಳೆಲಿ ತುಂಬಾ ಜನಕ್ಕೆ ಮ್ಯಾಟರ್ ಆಗೋದೇನಪ್ಪಾ ಅಂದ್ರೆ ಕಳೆ ನಿರ್ವಹಣೆ. ಕಳೆ ನಿರ್ವಹಣೆ ಬಗ್ಗೆ ತುಂಬಾ ಜನ ಆ ತುಂಬಾ ತಲೆ ಕೆಡಿಸ್ಕೊಂತಾರೆ. ಇನ್ ಕೆಲವ್ರು ಏನ್ ಮಾಡ್ತಾರೆ, ಮೇಲ್ಮಣ್ಣೆಲ್ಲ ತೆಗೆದ್ಬಿಟ್ಟು ಬಾಳೆ ಬುಡಕ್ ಹಾಕ್ಬಿಟ್ಟು ಅದ್ರ ಮಧ್ಯದಲ್ಲಿ ಚೆನ್ನಾಗಿ ನೀರ್ ಕಟ್ಟೋದು. ನೀರಿನ ಅವಶ್ಯಕತೆ ಖಂಡಿತ ಅಷ್ಟೊಂದಿಲ್ಲ ಬಾಳೆಗೆ. ಆದ್ರೆ ನೀವು ಆತರ ಏನ್ ಮಾಡ್ತೀರಾ, ತುಂಬಾ ನೀರ್ ನಿಲ್ಸೋದ್ರಿಂದ ಏನಾಗುತ್ತೆ ಅಂದ್ರೆ ನೆಲ ಗಡಸಾಗುತ್ತೆ. ನೆಲದಲ್ಲಿ ಇರೋಂತ ಏನು ಎಲ್ಲಾ ಸೂಕ್ಷ್ಮ ಜೀವಿಗಳಿಗೆ ಗಾಳಿನೇ ಸಿಗೋದಿಲ್ಲ. ನೀವು ನೀರ್ ನಿಲ್ಸಿದ್ರೆ ಸೂಕ್ಷ್ಮ ಜೀವಿ ಎಲ್ಲ ಸತ್ತೋಗುತ್ತೆ. ಅದೊಂದ್ ನೆನಪಲ್ಲಿರ್ಬೇಕು ನಿಮಗೆ. ಆಮೇಲೆ ತುಂಬಾ ಜನ ಏನ್ ಮಾಡ್ತಾರೆ, ಕ್ಲೀನ್ ಆಗಿರ್ಬೇಕು ಕ್ಲೀನ್ ಆಗಿರ್ಬೇಕು ಅಂದ್ಬಿಟ್ಟು ಏನ್ ಮಾಡ್ತಾರೆ, ಈ ತರಗ್ನೆಲ್ಲ ಕೊಯ್ದಾಕ್ತಾರೆ. ಈ ತರಗ್ ಕೊಯ್ಯೋ ಅವಶ್ಯಕತೆ ಇಲ್ಲ. ಅದ್ ಅದ್ ಯಾವ್ದು ಸುಮ್ನೆ ಅಂತೂ ಬಿಟ್ಕೊಂಡಿಲ್ಲ. ಈಗ ಪ್ರಕೃತಿ ಏನೇ ಪ್ರಕೃತಿಲಿ ಏನೇ ಒಂದು ಬದಲಾವಣೆ ಆದ್ರೂ ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ. ಹಾಗೆ ಈ ತರ್ಗಿಗೂ ಒಂದು ಕಾರಣ ಇದೆ. ತರ್ಗಿಗೆ ಏನಕ್ಕಪ್ಪ ಕಾರಣ ಅಂತಂದ್ರೆ ನೋಡಿ, ಈ ಬಾಳೆ ದಿಂಡು ಹಸಿಯಾಗಿರುತ್ತೆ, ಸರಿನಾ? ಇದಕ್ಕೆ ಬಿಸಿಲು ತಾಕ್ತು ಅಂತಂದ್ರೆ ಇದ್ರಲ್ಲಿ ಇರ್ತಕ್ಕಂತ ಏನು ತೇವಾಂಶ ಇದೆಯಲ್ಲ, ಅದು ಬಿಸಿಲಿಗೆ ಅರ್ಧ ಡ್ರೈ ಆಗೋ ತರ ಇರುತ್ತೆ. ಹಾಗಾಗಿ ಬಾಳೆ ತರಗು ಇದೇ ತರನೇ ಇರ್ಬೇಕು. ಯಾಕಿರ್ಬೇಕು? ಇದು ಬಿಸಿಲಿಂದ ರಕ್ಷಣೆ ಮಾಡ್ಕೊಳೋದಕ್ಕೆ ಬಾಳೆ ತರಗು ಇರುತ್ತೆ. ಇದು ತೋಟ ಕ್ಲೀನ್ ಆಗಿರ್ಬೇಕು ಅಂತ ಅಂದ್ಬಿಟ್ಟು ಇದನ್ನ ಕೊಯ್ಯೋದು ಅಷ್ಟೊಂದು ಸೂಕ್ತ ಅಲ್ಲ ಅಂತ ಅನ್ಸುತ್ತೆ. ತೋಟ ಚೆನ್ನಾಗ್ ಕಾಣಿಸ್ಬೋದು. ತೋಟ ಚೆನ್ನಾಗ್ ಕಾಣಿಸಿ ಏನ್ ಮಾಡ್ತೀರಾ, ನಿಮಗೆ ಅದರಿಂದ ಲಾಸ್ ಆಗ್ತಾ ಇದೆ, ನಿಮಗೆ ಅದರಿಂದ ಆದಾಯ ಕಡಿಮೆ ಆಗ್ತಿದೆ ಅಂತಂದ್ರೆ ತೋಟ ಚೆನ್ನಾಗ್ ಕಾಣಿಸ್ಬಿಟ್ಟು ಏನ್ ಮಾಡ್ತೀರಾ ಅಲ್ವಾ? ಆಮೇಲೆ ಇನ್ನೊಂದ್ ಏನ್ ಮಾಡ್ತಾರೆ ತುಂಬಾ ಜನ ಅಂತಂದ್ರೆ ಈ ಕಳೆ ನಿರ್ವಹಣೆ ಸಿಂಪಲ್. ನೀವು ತೆಂಗಿನ ತೋಟದಲ್ಲಿ ಏನಾದ್ರು ಬಾಳೆ ಹಾಕಿದ್ರಿ ಅಂತಂದ್ರೆ ತೆಂಗಿನ ಗರಿ ಸಿಗುತ್ತೆ, ಮೊದಲ ಆಡ್ಬಿಡಿ, ನಿಮ್ ಕಳೆನೇ ಕಡಿಮೆ ಆಗುತ್ತೆ. ಅದ್ರ ಜೊತೆಲಿ ಇನ್ನೊಂದ್ ಏನಾಗುತ್ತೆ ಅಂತಂದ್ರೆ ನಿಮ್ಗೆ ಏನೇ ಕಳೆ ಬಂತು ಅಂತಂದ್ರು ಬಾಳೆ ಗಿಡ ಚಿಕ್ಕದಾಗಿದ್ದಾಗ ಬರುತ್ತೆ. ಬಾಳೆ ಗಿಡ ದೊಡ್ಡದಾಯ್ತು, ನೆಲಕ್ಕೆ ಬಿಸಿಲು ಬೀಳ್ಲಿಲ್ಲ ಅಂತಂದ್ರೆ ಯಾವ್ದು ಕಳೆ ಬೆಳೆಯಲ್ಲ. ಕಳೆನೂ ಅಷ್ಟೇ, ಯಾವ್ದಾದ್ರು ಬೆಳೆ ಆದ್ರೂ ಅಷ್ಟೇ. ನಿಮ್ಮ ನೆಲಕ್ಕೆ ಬಿಸಿಲು ಬೀಳ್ಲಿಲ್ಲ ಅಂತಂದ್ರೆ, ಗಿಡಕ್ಕೆ ಬಿಸಿಲು ಸಿಗ್ಲಿಲ್ಲ ಅಂತಂದ್ರೆ ಯಾವ ಕಳೆನೂ ಬೆಳೆಯಲ್ಲ. ಈಗ ನೀವು ನೋಡ್ತಿರ್ಬೋದು, ನಮ್ ಜಮೀನಲ್ಲೇ ನೋಡಿ ನೀವೀಗ ಈಗ ಸುಮಾರು ಸ್ಟಾರ್ಟಿಂಗ್ ಒಂದ್ ಐದಾರು ತಿಂಗಳು ಕಳೆ ಇತ್ತು. ಆದ್ರೆ ಈಗ ನೋಡಿದ್ರೆ ಕಳೆ ಅಷ್ಟೊಂದು ಹುಲ್ಸಾಗಿ ಬೆಳಿತಿಲ್ಲ. ಯಾಕೆಂದ್ರೆ ಬಿಸಿಲು ನೆಲಕ್ಕೆ ಬೀಳ್ತಿಲ್ಲ, ಅಷ್ಟೇ ಸಿಂಪಲ್. ಆಮೇಲೆ ತುಂಬಾ ಜನ ಇನ್ನೊಂದ್ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಆ ನೋಡಿ ತುಂಬಾ ವಿಚಾರಗಳಿದಾವೆ, ನಾನು ಇದನ್ನ ಎರಡ್ ಎಪಿಸೋಡ್ ಅಲ್ಲಿ ನಿಮ್ ಮುಂದೆ ತರ್ತೀನಿ. ಆ ನೋಡಿ, ತುಂಬಾ ಜನ ಏನ್ ಮಾಡ್ತಾರೆ, ಗೊನೆ ಕಡಿಬೇಕಾದ್ರೆ ತಪ್ಪು ಮಾಡ್ತಾರೆ. ಗೊನೆ ಕಡಿಬೇಕಾದ್ರೆ ಏನ್ ತಪ್ಪು ಮಾಡ್ತಾರಪ್ಪ ಅಂತಂದ್ರೆ, ಗೊನೆ ಅಷ್ಟ್ ಎತ್ತರದಲ್ಲಿ ಇರುತ್ತೆ, ಇವ್ರಿಲ್ಲೇ ಸ್ವಲ್ಪ ಈಗ ತುಂಬಾ ಯೂಟ್ಯೂಬ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ನೋಡ್ತಿರ್ತೀರಿ ನೀವು, ತೋಟ ತುಂಬಾ ಕ್ಲೀನ್ ಆಗಿರುತ್ತೆ, ಗೊನೆ ಕಡಿಯಕ್ ಬರ್ತಾನೆ ಅವನು, ಇಷ್ಟುದ್ದ ಲಾಂಗ್ ಹಿಡ್ಕೊಂಡ್ ಬರ್ತಾನೆ, ಹಿಡ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಕಚ್ಚ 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 ಅಂತ ಎರಡ್ ಮೂರ್ ಸತಿ ಕಡಿತಾನೆ, ಅದು ಬಗ್ಗುತ್ತೆ, ಅದನ್ನ ಹಿಡ್ಕೊಂಡ್ಬಿಟ್ಟು ಕಡ್ದ್ಬಿಟ್ಟು ಹೆಗಲ ಮೇಲೆ ಹಾಕೊಂಡ್ಬಿಟ್ಟು ಒಳ್ಳೆ ಶೌರ್ಯ ತೋರ್ಸೋದಕ್ಕೆ ಮೂರ್ ನಾಲ್ಕು ತುಂಡ ಕತ್ತರ್ಸಾಕ್ಬಿಡ್ತಾನೆ. ನೀವು ಹಂಗ್ ಮೂರ್ ನಾಲ್ಕು ತುಂಡ ಕತ್ತರ್ಸಾಕ್ತಾರಲ್ಲ, ಅದನ್ನ ನೋಡ್ಬಿಟ್ಟು ನೀವು ಅದೇ ತರ ಕತ್ಸಿದ್ರಿ ಅಂತ ಅನ್ಕೊಂಡ್ರೆ, ನೀವು ಬಾಳೆ ಗೊನೆ ಕಟ್ ಮಾಡಿ ಬಾಳೆ ಗಿಡ ಮಾತ್ರ ಕಟ್ ಮಾಡ್ತಾ ಇಲ್ಲ, ನೀವು ಅದ್ರ ಜೊತೆ ನಿಮ್ ಜಾಬ್ನು ಕಟ್ ಮಾಡ್ಕೊಂತ ಇದೀರಾ ಅಂತ. ಏನಕ್ಕೆ ಗೊತ್ತಾ ನಾನು ಏನಕ್ಕೆ ಈ ತರ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೋಡಿ ದಿಂಡಿ ಇದೆ ಅಲ್ವಾ, ಇದ್ರ ತುಂಬಾ ಏನಿದೆ, ಒಂದು ಬಾಳೆ ಏನಂತೀರಾ ನೀವೆಲ್ಲ, ರಸ ಇದೆ, ಓಕೆನಾ? ನೀರಿನ ಅಂಶದಲ್ಲಿ ಇರೋಂತ ರಸ ಇದೆ. ಬರೇ ರಸ ಒಂದೇ ಇಲ್ಲ, ಅದು ತುಂಬಾ ನ್ಯೂಟ್ರಿಯೆಂಟ್. ಮೆಡಿಕಲ್ ಪರ್ಪಸ್ಗೆ ತುಂಬಾ ಜನ ಹೇಳ್ತಾರೆ, ತುಂಬಾ ಆಯುರ್ವೇದಿಕ್ ಅಲ್ಲಿ ಹೇಳ್ತಾರೆ, ಅದರಿಂದ ಬಾಳೆ ರಸ, ಬಾಳೆ ದಿಂಡಿನ ರಸದಿಂದ ಎಷ್ಟು ಆರೋಗ್ಯಕ್ಕೆ ಉಪಯೋಗ ಇದೆ ಅಂತ ಅಂದ್ಬಿಟ್ಟು. ನೀವು ಕಡಿಬೇಕಾದ್ರೆ ಏನ್ ಮಾಡ್ಬೇಕು, ನಾವ್ ಯಾವ ತರ ಕಡಿತೀವಿ ಅಂತಂದ್ರೆ, ಒಂದು ಉದ್ದನದ ಮಚ್ಚ ತಗೊಳ್ತೀವಿ, ಇಲ್ಲ ಅಂತಂದ್ರೆ ಒಂದ್ ಏನೋ ಒಂದು ಉದ್ದಾಗಿರೋದ್ ಏನೋ ಒಂದು ಅರ್ಥ ಆಗಿರೋ ಸಲಕರಣೆ ತಗೊಂಡ್ಬಿಟ್ಟು ನೋಡಿ ಈಗ ಗುಜ್ಜು ಕೊಟ್ಟಿದೀವಿ ಇದಕ್ಕೆ. ನಾವು ಮುಂಚೆ ಯಾವ್ದಕ್ಕೂ ಕೊಟ್ಟಿರ್ಲಿಲ್ಲ ಇದನ್ನ, ಈ ಕಡ್ಡಿ ಯಾವ್ದು ಕೊಟ್ಟಿರ್ಲಿಲ್ಲ. ಏನು ಕೊಟ್ಟಿರ್ಲಿಲ್ಲ ಅಂತಂದ್ರೆ ಯಾವ್ದು ಬಾಗ್ತಾ ಇರ್ಲಿಲ್ಲ. ಆದ್ರೆ ಈಗ ಮಳೆಗಳಿಗೆ ಸ್ವಲ್ಪ ಬಾಗಿದೆ ಅಂತ ಗುಜ್ಜು ಕೊಟ್ಟಿದೀವಿ. ಈಗ ಏನಾದ್ರು ಕೊಟ್ಟಿದ್ವಿ, ಇದು ಫಸ್ಟ್ ತೆಗೆದ್ಬಿಟ್ಟು ಆ ಗೊನೆನ ಸ್ವಲ್ಪ ಈ ಕೆಳಗಡೆ ಬರುತ್ತೆ, ಕೆಳಗಡೆ ಬಂದಾಗ ನಾವ್ ಇಟ್ಕೊಂತೀವಿ ಅದನ್ನ. ಕೈಲಿ ಹಿಡ್ಕೊಂಡ್ಬಿಟ್ಟು ಏನ್ ಮಾಡ್ತೀವಿ, ಈ ಸುತ್ತ ಇರೋ ಎಲೆ ಎಲ್ಲ ಕತ್ತರಿಸ್ತೀವಿ. ಎಲೆ ಎಲ್ಲ ಕತ್ತರಿಸ್ಬಿಟ್ಟು ಆ ಗೊನೆ ಕಟ್ ಕತ್ತರಿಸ್ಕೊಂತೀವಿ. ಗೊನೆ ಕತ್ತರಿಸ್ಕೊಂಡು ಈ ದಿಂಡನ ಹಂಗೆ ಬಿಡ್ತೀವಿ. ಈ ದಿಂಡನ ಹಂಗೆ ಬಿಟ್ಟಾಗ ಏನಾಗುತ್ತೆ, ಈ ದಿಂಡನ ಹಂಗೆ ಬಿಟ್ಟಾಗ ಏನಾಗುತ್ತೆ ಅಂದ್ರೆ ಇದ್ರಲ್ಲಿರೋ ರಸವಷ್ಟು ಎಲ್ಲ ಹೋಗುತ್ತೆ. ಅದ ರಸ ಎಲ್ಲೂ ಹೋಗಲ್ಲ, ಕೆಳಗಡೆ ಏನು ತೂತಿರಲ್ಲ, ಎಲ್ಲೂ ಸೋರಾಗುತ್ತೆ ಅನ್ನಕ್ಕೆ, ಇಲ್ಲ ಮೇಲ್ಗಡೆಯಿಂದ ಯಾರೋ ಅದನ್ನ ಎಳ್ದು ಬಿಡಲ್ಲ, ಇಲ್ಲ ಎಲೆಗಳಿದಾವೆ, ಎಲೆ ಎಲೆಗಳನ್ನ ಆ ಸಾಕೋದಕ್ಕೆ ಅದು ಅದ್ರಲ್ಲಿರೋ ಇದನ್ನ ಬಳಸ್ಕೊಂತೈತೆ, ಏನೋ ದ್ರವನ ಬಳಸ್ಕೊಂತೈತೆ ಅನ್ನೋದಕ್ಕೆ ಎಲೆ ಎಲ್ಲ ಕಟ್ ಮಾಡಿರ್ತೀವಿ. ಮತ್ತೆಲ್ಲೋಗುತ್ತೆ ಅದು. ಏನಾಗುತ್ತೆ, ಅದ್ರಲ್ಲಿರೋ ರಸ ಅಷ್ಟುನು ನಾವೇನು ಈ ಸ್ಟಾರ್ಟಿಂಗ್ ಒಂದು ನಾವು ಮಾತೆ ಅಂತೀವಿ ಅದನ್ನ, ಏನು ಹೂ ಬರುತ್ತಲ್ಲ, ಆ ಹೂ ಬಂತು ಅಂತ ಅಂದಾಗ ನಾವ್ ಈ ಕಡೆ ಒಂದು ಮರಿನ ಬಿಟ್ಟಿರ್ತೀವಿ. ಏನು ಮರಿ ಯಾವ ತರ ಬಿಡ್ತೀವಿ ಅಂದ್ರೆ, ಈ ತರ ಬಗ್ಬಿಟ್ಟು ಹೂ ಬರ್ತಾ ಇದೆ ಅಂತಂದ್ರೆ ಆ ಸೈಡ್ ಇರ್ಬೇಕು. ನೀವು ನೋಡ್ಬೋದು, ಇಲ್ಲಿ ನೋಡಿ, ಇದು ಈ ಗಿಡ ಆ ಕಡೆ ಬಗ್ಗಿದೆ, ಆದ್ರೆ ಮರಿ ಈ ಕಡೆ ಬಿಟ್ಟಿದೀವಿ ನಾವು, ಸರಿನಾ? ಈ ಕಡೆ ಮರಿ ಬಿಟ್ಟಿದೀವಿ. ಈ ಮರಿ ಅದೇನಾಗುತ್ತೆ, ನಾವು ಅದನ್ನ ಗೊನೆ ಕಡ್ಕೊಂಡಾಗ ಅದ್ರ ರಸ ಎಲ್ಲ ರಿವರ್ಸ್ ಆಗುತ್ತೆ, ಈ ಮರಿ ಬೇಗ ಡೆವಲಪ್ ಆಗುತ್ತೆ. ನಿಮಗೇನು ಆ ಗೊನೆಲಿರೋ ಆ ಗಿಡದಲ್ಲಿ ಬಂದಿದ್ದ ಗೊನೆಗೂ ಈ ಇದ್ರಲ್ಲಿ ಮರಿಲ್ ಬರೋ ಗೊನೆಗೂ ನಿಮಗೆ ಜಾಸ್ತಿ ಗ್ಯಾಪ್ ಸಿಗಲ್ಲ. ಒಂದ್ ಏಳರಿಂದ ಎಂಟು ತಿಂಗಳು ಸಿಗ್ಬೋದು ಅಷ್ಟೇ. ಏಳರಿಂದ ಎಂಟು ತಿಂಗಳಿಗೆ ನಿಮಗೆ ಆ ಗೊನೆಲಿ ಎರ ಒಂದೇ ಗಿಡದಲ್ಲಿ ಏಳರಿಂದ ಎಂಟು ತಿಂಗಳ ಅಂತರದಲ್ಲಿ ಗೊನೆ ಸಿಗ್ತಾ ಹೋಗುತ್ತೆ. ಆಮೇಲೆ ಇದು ತುಂಬಾ ಬೇಗ ಗ್ರೋತ್ ಆಗುತ್ತೆ. ಅದ್ರಲ್ಲಿರೋ ರಸ ಎಲ್ಲ ನಾವು ವೇಸ್ಟ್ ಮಾಡಿರಲ್ಲ. ನೀವು ಅದನ್ನ ಕಟ್ ಮಾಡಿ ಹಾಕಿದ್ರೆ ಏನ್ ಕೇಳಿ, ಕಟ್ ಮಾಡಿ ಹಾಕಿದ್ರೆ ಅದಕ್ಕೆ ಕೈ ಇದೆಯಾ ಪಕ್ಕದ ಗಿಡಗಳು ತಾಂಡ ತಾಂಡು ಅದನ್ನ ಬಳಸ್ಕೊಳೋದಕ್ಕೆ? ಇಲ್ಲ, ಅದು ಮತ್ತೆ ನೆಲಕ್ಕೆ ಹೋಗ್ಬೇಕು, ನೆಲದಲ್ಲಿರೋ ಜೀವನಗಳು ಕೆಲಸ ಮಾಡ್ಬೇಕು, ಮತ್ತೆ ಗಿಡದ ಬೇರೆ ಕೆಲಸ ಮಾಡ್ಬೇಕು, ಮತ್ತೆ ಅದನ್ನ ತಗೋಬೇಕು. ಅದನ್ನೆಲ್ಲ ಮತ್ತೆ ಎಲ್ಲ ಶೇಖರಣೆ ಮಾಡ್ಕೊಂಡ್ ತಗೊಂಡು ಇದ್ ಬೆಳೆ ತುಂಬಾ ಟೈಮ್ ತಾಣತ್ತೆ. ನೀವೊಂದ್ಸರಿ ಪ್ರಯೋಗ ಮಾಡಿ ನೋಡಿ, ಇದನ್ನ ಯಾವ ತರ ವರ್ಕ್ ಆಗುತ್ತೆ ಅನ್ನೋದಕ್ಕಿಂತ ಪ್ರಯೋಗ ಮಾಡಿ ನೋಡಿ. ನೋಡಿ ನಿಮಗೆ ಬನ್ನಿ ಇಲ್ಲಿ ತೋರಿಸ್ತೀನಿ ನಾನು. ನಾನೇನ್ ಹೇಳದ್ನಲ್ಲ ನಿಮ್ಗೆ, ನಾವ್ ಯಾವ ತರ ಕಟ್ ಮಾಡ್ತೀವಿ ಬನಾನ ಅಂತ. ನೋಡಿ, ಇದೇ ತರ ಕಟ್ ಮಾಡೋದು ನಾವು. ಇದೆಲ್ಲ ತರಗೆಲೆ ಎಲ್ಲ ಇತ್ತಲ್ಲ, ತರಗೆಲೆ ಅವಾಗ್ಲೂ ಸದಾ ನಾವು ತೆಗ್ದಿಲ್ಲ. ಯಾವಾಗ ನಾವು ಗೊನೆ ಕಟ್ ಮಾಡ್ಬೇಕಲ್ಲ ತೆಗ್ದಿಲ್ಲ, ಯಾಕೆಂದ್ರೆ ಅದಿನ್ನು ದಿಂಡಿನ್ನು ಹಸಿ ಇರುತ್ತೆ. ಹಾಗಾಗಿ ದಿಂಡ್ ಹಸಿ ಇರೋದು ಒಣಗಬಾರ್ದು ಬಿಸಿಲು ಅನ್ನೋ ಕಾರಣಕ್ಕೆ ತರಗೆಲೆ ತೆಗ್ದಿಲ್ಲ ನಾವು. ನೋಡಿ, ಇದು ಆಲ್ರೆಡಿ ತುಂಬಾ ದಿನ ಆಗಿದೆ. ಇದ್ರಲ್ಲಿ ನೋಡಿ, ಇದ್ರಲ್ಲಿ ಆಲ್ರೆಡಿ ಎಲ್ಲ ರಿವರ್ಸ್ ಆಗಿದೆ. ಇದು ನಾವು ಸ್ವಲ್ಪ ದಿನ ಹೋದ್ರೆ ಮುರ್ಕೊಂಡ್ ಬೀಳುತ್ತೆ, ಇದ್ರ ಪಾಡಿಗೆ ಇದು ಬಿದ್ದೋಗ್ಬಿಡುತ್ತೆ, ಸತ್ ಬೀಳುತ್ತೆ. ಇದು ಎಲ್ಲ ಏನಾಗಿರುತ್ತೆ, ಇದ್ರಲ್ಲೇ ರಸ ಎಲ್ಲ ರಿವರ್ಸ್ ಆಗಿರುತ್ತೆ, ಇದು ಬೇಗ ಸತ್ ಬೀಳುತ್ತೆ. ನೋಡಿ, ಈಗ ಇದೆಷ್ಟು ಎಷ್ಟಪ್ಪ ಇದೆ ಬಡ್ಡೆ ಇದು ನೋಡಿ, ಇದೇನ್ ಸೈಜ್ ಇದೆ ಅದೇ ಸೈಜಿಗಿದೆ. ಇದು ಫಸ್ಟ್ನೇ ಗೊನೆ ಕಡ್ದಿದೀವಿ, ಇದ್ರಲ್ಲಿ ಎರಡನೇದು ಬರ್ತಾ ಇದೆ. ಓಕೆನಾ? ಇದು ಕಡ್ದ್ಬಿಟ್ಟು ಏನ್ ಅಮ್ಮಮ್ಮ ಅಂದ್ರೆ ಒಂದು ಒಂದು ಆ ಆಗಿದೆ, ಒಂದೂವರೆ ತಿಂಗ್ಳು ಎರಡ್ ತಿಂಗ್ಳು ಆಗಿರ್ಬೋದು. ಎರಡ್ ತಿಂಗ್ಳಿಗೆ ಆಲ್ರೆಡಿ ಇಷ್ಟು ಗ್ರೋತ್ ಇದೆ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಸಾಕು. ತುಂಬಾ ಹೇಳಿದ್ರೆ ಬೋರ್ ಆಗ್ಬೋದು ಕೆಲವರಿಗೆ, ಹಾಗಾಗಿ ಇವತ್ತಿನ ವಿಡಿಯೋದ ಇಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ಏನೇನ್ ವಿಷಯದ ಬಗ್ಗೆ ನಾನು ನಿಮ್ಗೆ ನನಗೆ ಗೊತ್ತಿರೋ ವಿಷಯದಲ್ಲಿ, ನಾನು ತುಂಬಾ ಗೊತ್ತು ಅಂತ ಹೇಳಲ್ಲ, ಆ ಏನೇನ್ ಬಗ್ಗೆ ಅಂತಂದ್ರೆ ತುಂಬಾ ಜನ ಮನೆ ಬಳಕೆಗೆ ಮಾತ್ರ ಬಾಳೆ ಗಿಡ ಹಾಕೊಂಡಿರ್ತಾರೆ. ತುಂಬಾ ಜನಕ್ಕೆ ಏನಿದೆ ಅಂತಂದ್ರೆ ಮನೆ ಬಳಕೆಗೆ ಬಾಳೆ ಗಿಡ ಹಾಕೊಂಡಾಗ ಆ ಬಾಳೆಹಣ್ಣನ್ನು ಮಾಡೋದು ಯಾವ ತರ ಏನೇನೋ ಮಾಡ್ಬಿಡ್ತಾರೆ. ಪ್ಲಾಸ್ಟಿಕ್ ಡ್ರಮ್ ಅಲ್ಲಿ ಹಾಕೋದು, ಇಲ್ಲ ಸ್ಟೀಲ್ ಪಾತ್ರೆ ಎಲ್ಲ ಹಾಕೋದು, ಏನು ಏನೋ ಹಣ್ಣು ಮಾಡೋದಕ್ಕೆ ಅವ್ರು ಏನೇನೋ ಮಾಡ್ಬಿಟ್ಟು ಅದನ್ನ ಹಣ್ಣನ್ನ ಕೆಡ್ಸ್ಕೊಂಡ್ ತಿನ್ನೋದಿದೆ. ಆದ್ರೆ ನಾನ್ ನಿಮಗೊಂದು ಸಿಂಪಲ್ ಆಗಿರೋದೊಂದು ಟೆಕ್ನಿಕ್ ಹೇಳ್ತೀನಿ. ಬಾಳೆಗೊನೆ ಕಡಿಬೇಕಾದ್ರೆ ಬಾಳೆಗೊನೆ ಯಾವ ರೀತಿ ಇರ್ಬೇಕು ಅಂತ ಅದೆಲ್ಲ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನೋಡ್ತಾ ಇರಿ, ಎರಡನೇ ವಿಡಿಯೋ ಬರುತ್ತೆ.